ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ನಿಕಿತಾ ಮೂರ್ತಿ, GarbhaGudi IVF ಸೆಂಟರಲ್ಲಿ fertility ಸ್ಪೆಷಲಿಸ್ಟ್. ಇವತ್ತಿನ ಈ ವಿಡಿಯೋ ಅಲ್ಲಿ ಗೂಗಲಲ್ಲಿ ಚೆಕ್ ಮಾಡಿರೋಂಥ Top 7 infertility related questions ಏನು ಅಂತ ನೋಡೋಣಂತೆ, ಅದರ ಪ್ರಾಪರ್ ಉತ್ತರ ಏನು ಅಂತ ಕೂಡ ತಿಳ್ಕೊಳ್ಳೋಣಂತೆ. ಸೊ ಮೊದಲನೇದಾಗಿ, ಯಾವುದೇ ಕಪಲ್ಲು ಬಂಜೆತನದಿಂದ ನರಳ್ತಿದ್ರೆ ಅವರು ಎಷ್ಟು ದಿನ ಅಥವಾ ಎಷ್ಟು ತಿಂಗಳಾದಮೇಲೆ ಹೋಗಿ ಡಾಕ್ಟರನ್ನು ಮೀಟ್ ಆಗಬೇಕು? ಸೊ ನಾರ್ಮಲ್ ಆಗಿ ಹೆಂಗಸ್ರ ವಯಸ್ಸು ಅಂದರೆ ವೈಫ್ ಏಜು 35 ಕೆಳಗಡೆ ಇದ್ದಾಗ ವಿತಿನ್ 1 ಇಯರ್, ಅಕಸ್ಮಾತ್ ಅವರು ಸತತವಾಗಿ ಟ್ರೈ ಮಾಡ್ತಿರ್ತಾರೆ, ಬಟ್ 1 ಇಯರ್ವರೆಗೂ ಅವ್ರಿಗೆ ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅಂತ ಅಂದರೆ, ಯಾವುದೇ ಗರ್ಭ ನಿರೋಧಕ ಟ್ಯಾಬ್ಲೆಟ್ಸ್ ಆಗಲಿ ಕಾಂಡಮ್ಸ್ ಆಗಲಿ ಉಪಯೋಗಿಸಿದ್ಲೇ ಅವರು ಟ್ರೈ ಮಾಡ್ತಾ ಇದ್ದಾರೆ, ಬಟ್ ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅಂತಂದರೆ ಡಾಕ್ಟರ್ನ ವಿತಿನ್ 1 ಇಯರ್ ಹೋಗಿ ಮೀಟ್ ಆಗೋದು ಇಂಪಾರ್ಟೆಂಟು. ಇಲ್ಲ ಹೆಂಗಸರು ವಯಸ್ಸು 35 ಮೇಲಿದ್ದಾಗ, 35ರಿಂದ 40 ಇದ್ದಾಗ ಯೂಶ್ವಲಿ ವಿತಿನ್ 6 ಮಂತ್ಸ್ ಡಾಕ್ಟರ್ ಹತ್ರ ಬರೋದು ಇಂಪಾರ್ಟೆಂಟ್. ಯಾಕಂದರೆ ಏಜ್ ಆಗ್ತಾ ಆಗ್ತಾ ಎಗ್ ಕ್ವಾಲಿಟಿ ಮತ್ತು ಹಾಗೆ ಗಂಡಸರಲ್ಲೂ ಸ್ಪರ್ಮ್ ಕ್ವಾಲಿಟಿ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗೆ ಆ ದಂಪತಿಯಲ್ಲಿ ಹೆಂಗಸರು ವಯಸ್ಸು 40 ಮೇಲಿದ್ದಾಗ ಯಾವಾಗ ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ತೀರೋ ಆವಾಗ ಬಂದು ಡಾಕ್ಟರ್ನ ಮೀಟ್ ಆಗೋದು ತುಂಬಾ ಇಂಪಾರ್ಟೆಂಟು. ಇಲ್ಲಪ್ಪ ಇನ್ ಕೇಸ್ ಪೀರಿಯಡ್ಸ್ ಸರಿಯಾಗಿ ಆಗ್ತಾ ಇಲ್ಲ, ಋತುಚಕ್ರ ಸರಿಯಾಗಿ ಆಗ್ತಾ ಇಲ್ಲ, ಅಥವಾ ಟ್ಯೂಬ್ದೇನಾದರೂ ಸರ್ಜರಿ ಆಗಿದೆ ಮುಂಚೆ, ಓವರಿ ಅಂಡಾಶಯ ಮೇಲೆ ಸರ್ಜರಿ ಆಗಿದೆ, ಗಂಡಸರಲ್ಲಿ ಏನಾದರೂ ಸರ್ಜರಿ ಆಗಿದೆ ಅಂತಂದರೆ ಆದಷ್ಟು ಬೇಗ ನೀವು ಯಾವಾಗ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತೀರೋ ಬಂದು ಡಾಕ್ಟರ್ನ ಮೀಟ್ ಮಾಡೋದು ತುಂಬಾ ಇಂಪಾರ್ಟೆಂಟು. ನೆಕ್ಸ್ಟ್ ಸೆಕೆಂಡ್ ಬಂದ್ಬಿಟ್ಟು ಸಂತಾನೋತ್ಪತ್ತಿ ಸಮಸ್ಯೆಗಳು ಅಥವಾ infertility ಅನ್ನೋದು ಜಾಸ್ತಿ ಹೆಂಗಸರಿಂದ ಬರುತ್ತಾ ಅಥವಾ ಗಂಡಸರಿಂದ ಬರುತ್ತಾ? ಇದಕ್ಕೆ ಉತ್ತರ ಏನಪ್ಪಾ ಅಂತಂದರೆ ಇಬ್ಬರಲ್ಲೂ ಸರಿಸಮವಾಗಿ ನಾವು ನೋಡ್ತಾ ಇದ್ದೀವಿ. ಸೊ 30ರಿಂದ 40% ಹೆಂಗಸರಲ್ಲಿ ಉಂಟಾಗೋ ಸಮಸ್ಯೆಯಿಂದ ಬರುತ್ತೆ, ಹಾಗೇನೆ 30ರಿಂದ 40% ಗಂಡಸರಲ್ಲೂ ಇಂದ ಬರೋಂಥ ಸಮಸ್ಯೆಗಳಿಂದ ಆಗತ್ತೆ. ಉಳಿದಿದ್ದ 10%ಅಲ್ಲಿ ಇಬ್ಬರು ಕಡೆಯಿಂದನೂ ಫ್ಯಾಕ್ಟರ್ಸ್ ಇರುತ್ತೆ. ಇನ್ನು ಉಳಿದಿದ್ದ 10%ಅಲ್ಲಿ ನಾವು ಪಿನ್ ಪಾಯಿಂಟ್ ಮಾಡಿ ಹೇಳೋಕ್ಕಾಗಲ್ಲ ಎಲ್ಲಿ ಸಮಸ್ಯೆ ಇದೆ ಅಂತ, ಅದಕ್ಕೆ ನಾವು ಅನ್ಎಕ್ಸ್ಪ್ಲೇನ್ಡ್ infertility ಅಂತ ಹೇಳ್ತೀವಿ. ನೆಕ್ಸ್ಟು, ಯಾಕೆ ಈ infertility ದಿನ ದಿನ ಜಾಸ್ತಿ ಆಗ್ತಾ ಇದೆ ಅಂತ ಮೂರನೇ ಕ್ವೆಶ್ಚನು. ಸೊ ಇದು ನಾವು ಹೆಚ್ಚಾಗಿ ಡಯಾಗ್ನೋಸ್ ಮಾಡ್ತಾ ಇದ್ದೀವಿ, ಅದು ಒಂದು ಕಾರಣ ಇರ್ಬೋದು, ಅಥವಾ ಇತ್ತೀಚಿನ ಡಯಟ್, ಲೈಫ್ ಸ್ಟೈಲ್, ನಾವು ಹೇಗೆ ಈ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್ ಇದೆ, ಇದು ಉಸಿರಾಡ್ತೀವಿ, ನಾವು ಯಾವ ಥರ ನೀರು ಕುಡಿತೀವಿ, ಫುಡ್ ಯಾವ ಥರ ಇದೆ, ಇದರ ಮೇಲೆ ಇಂಪ್ಯಾಕ್ಟ್ ಆಗೋ ತುಂಬ ಫ್ಯಾಕ್ಟರ್ಸ್ ಇದೆ. ಸೊ ಇದರಿಂದನೂ ಕೂಡ ಇರ್ಬೋದು. ಇಲ್ಲ ಲೇಟಾಗಿ ಮದುವೆ ಆಗೋದು, ಲೇಟಾಗಿ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡೋದ್ರಿಂದನೂ ಈ ಥರ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ. Next, test tube baby treatment ಅಂದರೆ ಏನು?
ಸೊ IVF ಅಥವಾ ಇನ್ ವಿಟ್ರೋ ಫರ್ಟಿಲೈಸೇಷನ್ ಅನ್ನೋದನ್ನು ಕಾಮನ್ ಆಗಿ ನಾವು ಟೆಸ್ಟ್ ಟ್ಯೂಬ್ ಬೇಬಿ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಯಾಕಂತಂದರೆ ಸ್ಟಾರ್ಟಿಂಗಲ್ಲಿ ಅದು ಮಾಡಿದಾಗ ಎಗ್ ಮತ್ತು ಸ್ಪರ್ಮನ್ನ ಮೀಟ್ ಮಾಡಿಸೋದು, ಅದನ್ನು ಡೆವಲಪ್ ಮಾಡೋದು, ಬಾಡಿಯಿಂದ ಹೊರಗೆ ಮಾಡೋದಕ್ಕೆ ನಾವು IVF ಅಥವಾ ಇನ್ ವಿಟ್ರೋ ಫರ್ಟಿಲೈಸೇಷನ್ ಅಂತ ಹೇಳ್ತೀವಿ. ಸ್ಟಾರ್ಟಿಂಗ್ ಅದನ್ನ ಮಾಡಿದಾಗ ಲ್ಯಾಬಲ್ಲಿ ಟೆಸ್ಟ್ ಟ್ಯೂಬ್ ಮುಖಾಂತರ ಮಾಡ್ತಾಯಿದ್ರು. ಸೊ ಅದಕ್ಕೆ ಹೆಸರು ಟೆಸ್ಟ್ ಟ್ಯೂಬ್ ಬೇಬಿ ಅಂತ ಬಂದಿದೆ. ನೆಕ್ಸ್ಟು IUI ಮತ್ತು IVF ಎರಡು ಸೇಮ. IUI IVF ಅನ್ನೋದು ಬೇರೆ. IUI ಅಥವಾ ಇನ್ ಯುಟ್ರೋ ಇನ್ಸೆಮಿನೇಷನ್ ಅಂತ. ಸೊ ಗರ್ಭಕೋಶ ಒಳಗಡೆ ಹಸ್ಬೆಂಡು ಚೆನ್ನಾಗಿರೋ ಸ್ಪರ್ಮ್ಸ್ ಆರಿಸ್ಕೊಂಡ್ಬಿಟ್ಟು ಅದನ್ನು ಇಂಜೆಕ್ಟ್ ಮಾಡೋದಕ್ಕೆ IUI ಅಂತೀವಿ. IVF ಅಲ್ಲಿ ಬಾಡಿಯಿಂದ ಹೊರಗೆ ಎಗ್ಸನ್ನ ಕಲೆಕ್ಟ್ ಮಾಡಿ ಲ್ಯಾಬಲ್ಲಿ ಸ್ಪರ್ಮ್ ಜೊತೆ ಸೇರಿಸಿ ಭ್ರೂಣನ ಒಳಗಡೆ ವರ್ಗಾವಣೆ ಮಾಡೋದಕ್ಕೆ IVF ಅಂತ ಕರಿತೀವಿ. ಸೊ ಈ IUI IVF ಟ್ರೀಟ್ಮೆಂಟ್ಸಲ್ಲಿ 100% ಸಕ್ಸಸ್ ಗ್ಯಾರಂಟಿನ? ಡೆಫಿನೆಟ್ಲಿ ಅದು ಎಲ್ಲೇ ಜಗತ್ತಲ್ಲೂ ಕೊಡೋದಕ್ಕೆ ಸಾಧ್ಯ ಇಲ್ಲ. ರೆಗ್ಯುಲರ್ ಈಗ ವರ್ಲ್ಡ್ ವೈಡ್ ಡೇಟಾ ತೊಗೊಂಡಾಗ, ಸ್ಟ್ಯಾಟಿಸ್ಟಿಕ್ಸ್ ತೊಗೊಂಡಾಗ IUIಯಲ್ಲಿ ಒಂದು ಸೈಕಲಿಗೆ 15ರಿಂದ 20% ಸಕ್ಸಸ್ ಇರುತ್ತೆ. ಹಾಗೆ IVF ಅಲ್ಲಿ ಆಲ್ಮೋಸ್ಟು ಒಂದು 50ರಿಂದ 60% ಸಕ್ಸಸ್ವರೆಗೂ ಇರುತ್ತೆ. ಸೊ ಇದು ಕಾಮನ್ ಆಗಿ ಕೇಳೋಂಥ ಕ್ವೆಶನ್ಸು ಕಪಲ್ಸ್ ನಮ್ಮ ಹತ್ರ ಬಂದಾಗ. ಸೊ ಇದರಿಂದ ಡಾಕ್ಟರಿಂದನೇ ನಿಮಗೆ ಉತ್ತರ ಸಿಕ್ಕಿದೆ. I hope this was helpful. Thank you.